ರಾಜ್ಯಕ್ಕೆ ಕೇವಲ 1784 ಕೋಟಿ ಮಾತ್ರ ನೀಡೋದಕ್ಕೆ ಶಿಫಾರಸು ಮಾಡಲಾಗಿದೆ. 1784 ಕೋಟಿ ಮಾತ್ರ ಬರ ಪರಿಹಾರ ನೀಡೋದಕ್ಕೆ ಶಿಫಾರಸು ಮಾಡಲಾಗಿದ್ದು, ಕೇಂದ್ರ ಸರ್ಕಾರಕ್ಕೆ ಬರ ಅಧ್ಯಯನ ಸಮಿತಿಯಿಂದ ಇಷ್ಟೇ ಮೊತ್ತಕ್ಕೆ ಶಿಫಾರಸು ಮಾಡಿರೋದು ಈಗ ಸ್ವಲ್ಪ ಅಸಮಾಧಾನಕ್ಕೆ ಕಾರಣವಾಗಿದೆ. ಕೇಂದ್ರ ಸರ್ಕಾರ ಏನು ಬರ ಅಧ್ಯಯನ ಉನ್ನತ ಸಮಿತಿಯನ್ನ ನೇಮಕ ಮಾಡಿತ್ತು, ರಾಜ್ಯಕ್ಕೆ ಭೇಟಿ ಕೊಟ್ಟು ಬರದ ಬಗ್ಗೆ ಅಧ್ಯಯನ ಕೂಡ ನಡೆಸಿತ್ತು ಆ ಸಮಿತಿ. ಒಟ್ಟು 4702 ಕೋಟಿ ಬರ ಪರಿಹಾರವನ್ನ ರಾಜ್ಯ ಸರ್ಕಾರ ಕೇಳಿತ್ತು. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ನಿಧಿಯಿಂದ ಪರಿಹಾರವನ್ನ ರಾಜ್ಯ ಸರ್ಕಾರದ ಕಡೆಯಿಂದ ಕೇಳಲಾಗಿತ್ತು. 4702 ಕೋಟಿ ಪೈಕಿ ಕೇವಲ 1784 ಕೋಟಿ ನೀಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಬರ ಅಧ್ಯಯನ ಉನ್ನತ ಸಮಿತಿ ಶಿಫಾರಸು ಮಾಡಿದೆ. ಜನವರಿ 4ರಂದು ದೆಹಲಿಯಲ್ಲಿ ಕೇಂದ್ರದ ಉನ್ನತ ಮಟ್ಟದ ಸಭೆ ನಡೆಯುತ್ತೆ. ಕೇಂದ್ರ ಗೃಹ ಸಚಿವ ರಾಜನಾಥ್ ಸಿಂಗ್, ಹಣಕಾಸು ಸಚಿವ ಅರುಣ್ ಜೇಟ್ಲಿ, ಕೃಷಿ ಸಚಿವ ರಾಧಾ ಮೋಹನ್ ಸಿಂಗ್ ಭಾಗವಹಿಸಲಿದ್ದಾರೆ. ಸಭೆಯಲ್ಲಿ ಬರ ಪರಿಹಾರ ಹಣ ಬಿಡುಗಡೆ ಕುರಿತು ಅಂತಿಮ ತೀರ್ಮಾನ ಕೈಗೊಳ್ಳಲಾಗಿದೆ. ಆದರೆ 4700 ಕೋಟಿ ಚಿಲ್ಲರೆ ಹಣವನ್ನ ಕೇಳಿದಂತಹ ರಾಜ್ಯ ಸರ್ಕಾರದ ಬೇಡಿಕೆಗೆ ಬರ ಅಧ್ಯಯನ ಉನ್ನತ ಸಮಿತಿ ಸ್ಪಂದಿಸದೇ ಇದ್ದದ್ದು ಈಗ ಅಸಮಾಧಾನಕ್ಕೆ ಕಾರಣವಾಗಿದೆ. ಯಾಕಂತಂದ್ರೆ 1784 ಕೋಟಿ ಯಾವುದಕ್ಕೂ ಕೂಡ ಸಾಕಾಗೋದಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತದೆ. ಯಾಕಂದ್ರೆ ಬರದಿಂದಾಗಿ ಸಾಕಷ್ಟು ರೈತರು ಕಂಗೆಟ್ಟಿದ್ದಾರೆ, ಬೆಳೆ ಎಲ್ಲ ನಾಶವಾಗಿದೆ, ಮಾತ್ರವಲ್ಲ ಮುಂದಿನ ಬೆಳೆಗೂ ಕೂಡ ಅದರಿಂದ ಕಷ್ಟ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಅದರ ಜೊತೆಗೆ ಈಗ ನೋಟುಗಳು ಕೂಡ ಬ್ಯಾನ್ ಆಗಿರುವಂತಹ ಸಂದರ್ಭ, ಹಣದ ವಿಚಾರದಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ನಷ್ಟವನ್ನ ಅನುಭವಿಸಿರುವಂತಹ ರೈತರಿಗೆ ಪರಿಹಾರ ಸಿಗುವಂತಹ ಭರವಸೆ ಕೂಡ ಈಗ ಸ್ವಲ್ಪ ಕಡಿಮೆ ಮೊತ್ತಕ್ಕೆ ಶಿಫಾರಸು ಮಾಡಿರೋದು ಅಸಮಾಧಾನಕ್ಕೆ ಕಾರಣವಾಗಿದೆ.